Vrushabha ರಾಶಿಯವರಿಗೆ 2025ನೇ ಇಸ್ವಿ ಇದೆಯಲ್ಲ, ನಿಮಗೆ ಅಂತಹ ಯೋಗ ಮತ್ತೆ ನಿಮಗೆ ಸಿಗೋದಿಲ್ಲ. ಇನ್ನು ಎಷ್ಟು ವರ್ಷಗಳ ಕಾಲ ಬೇಕೋ ನಿಮಗೆ ಆ ರೀತಿಯಾದಂಥ ಯೋಗಗಳು ಸಿಗೋಲ್ಲ. ಆದ್ದರಿಂದ ಈ ದಿನಗಳನ್ನು ನೀವು ಸಮೃದ್ಧಿಯಾಗಿ ಇದನ್ನು ಆವರಿಸ್ಕೊಳ್ಳಿ, ಬಳಸ್ಕೊಳ್ಳಿ. ಹೆಂಗೆ ನೀವು ಬಳಸ್ಕೊಳ್ತೀರಿ ಹಂಗೆ ನಿಮಗೆ ಅದು ಯೋಗವನ್ನು ಕೊಡುತ್ತೆ. ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂಥ ಯೋಗದ ದಿನಗಳು May ತಿಂಗಳಿಂದ ಆರಂಭಗೊಂಡಿದೆ. ಅದು ವರ್ಷ ಪೂರ್ತಿಯೂ ಸಹ ನಿಮ್ಮನ್ನ ರಕ್ಷಣೆಯನ್ನು ಮಾಡುತ್ತೆ, ಕಾಡುತ್ತೆ. ಜೊತೆಯಲ್ಲಿ ಉತ್ತಮವಾದ ಶ್ರೀ ಗುರುಭ್ಯೋ ನಮಃ, ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೋಡ್ತಾ ಇರ್ತೀರಿ, ಆದರೂ ಸಹ ಫೋನ್ ನಂಬರಿಗೆ ತುಂಬ ಫೋನ್ ಮಾಡ್ತಿರ್ತೀರಿ. ಆದಷ್ಟು ಸಹ ಭೇಟಿ ಕೊಡೋದಕ್ಕೆ ಅಭ್ಯಾಸವನ್ನು ಮಾಡಿಕೊಳ್ಬೇಕು. ನೀವು ಫೋನಲ್ಲಿ ಕೇಳಿದ್ರೆ ಏನೂ ಫೋನಲ್ಲಿ ಹೇಳಲಿಕ್ಕಾಗೋದಿಲ್ಲ. ಯಾಕೆಂದರೆ ಒಂದು ಹೇಳ್ಬೋದು, ಒಂದು ರಾಶಿ ನಕ್ಷತ್ರಗಳನ್ನು ಹೇಳ್ಬೋದೇ ಹೊರತು ನೀವು ಮಿಕ್ಕಿದ ಯಾವುದೂ ಸಹ ಡೀಟೇಲ್ಸ್ ತೊಗೊಳಕ್ಕಾಗೋದಿಲ್ಲ. ಯಾಕೆಂದರೆ ಎಲ್ಲ ಈಗಿನ ಬ್ಯುಸಿ ವಾತಾವರಣಗಳಿಂದ ಎಲ್ಲವೂ ಕಷ್ಟಕರವಾಗುತ್ತೆ ಅಂತ ಹೇಳ್ತಾ ನೋಡಿ, ಈ May ತಿಂಗಳು Vrushabha ರಾಶಿಯವರಿಗೆ, May ತಿಂಗಳು Vrushabha ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಸಹ ಯೋಗಗಳಿಂದ ಕೂಡಿರುವಂತಹ ವಾತಾವರಣ. ಯಾಕೆ ಅಂದರೆ ಈ Vrushabha ರಾಶಿಯವರಿಗೆ ಗುರುವಿನ ಬಲ ಆರಂಭಗೊಳ್ಳುತ್ತೆ. ರವಿಯ ಬುಧ ಆದಿತ್ಯ ಯೋಗ ತುಂಬ ಚೆನ್ನಾಗಿದೆ. 11ನೇ ಮನೆಯಲ್ಲಿ ಶುಭ ಯೋಗದಿಂದ ಕೂಡಿರುವಂಥ ಶನಿಯ ಯೋಗವೂ ತುಂಬ ಚೆನ್ನಾಗಿದೆ. ಶುಕ್ರನ ಬಲ ತುಂಬ ಚೆನ್ನಾಗಿದೆ. ಶುಕ್ರ ಶನಿ 11ನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿದ್ದರೆ, ಗುರುವಿನ ಬಲ ನಿಮಗೆ ಸಿಕ್ಕಿದ್ರೆ, ಬುಧ ಆದಿತ್ಯ ಯೋಗ ಆರಂಭಗೊಂಡಿದ್ದಾಗ ಎಲ್ಲವೂ ಶುಭ ಸೂಚನೆಯನ್ನು ಕೊಡುವಂತಹ ಸಂದರ್ಭಗಳಲ್ಲಿ ಈ Vrushabha ರಾಶಿಯವರಿಗೆ May ತಿಂಗಳಲ್ಲಿ ನಿಮಗೆ ಆರಂಭಗೊಳ್ಳುತ್ತೆ ನಿಮ್ಮ ಯೋಗದ ದಿನಗಳು. ಏನನ್ನು ಮಾಡೋಕ್ಕೋದ್ರೂ ಸಹ ಎಲ್ಲ ಸಕ್ಸಸ್ಸನ್ನು ಕಾಣುವಂಥದ್ದು, ಎಲ್ಲ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ದುಡ್ಡು ಕಾಸಿನ ವ್ಯವಹಾರದಲ್ಲಂತೂ ಅತ್ಯಂತ ಹೇರಳವಾದಂಥ ಅನುಕೂಲಕರವಾದಂಥ ವಾತಾವರಣಗಳು, ಎಷ್ಟೋ ದಿನಗಳಿಂದ ನಿಂತೋದಂಥ ಕೆಲಸಗಳೆಲ್ಲವೂ ಸಹ ಆರಂಭಗೊಳ್ಳುವಂಥದ್ದು, ಕೋರ್ಟು ಕಚೇರಿಗಳಲ್ಲಿದ್ದರೆ ಜಯದ ವಾತಾವರಣಗಳ ನಿಮ್ಮದೇ ಸಿಗುವಂಥದ್ದು, ಮನೆ ಕಟ್ಟುವಂತಹ ಯೋಗ, ಮತ್ತು ಜಮೀನು ತೆಗೆದುಕೊಳ್ಳುವಂತಹ ಯೋಗ, ಜಮೀನುಗಳಲ್ಲಿ ಉತ್ತಮವಾದಂಥ ಬೆಳೆಯನ್ನು ಬೆಳೆಯುವಂತಹ ಯೋಗ, ಕೈ ಹಾಕಿದ ಯಾವುದೇ ಕೆಲಸ ಕೈಂಕರ್ಯಗಳಲ್ಲಿ ಲಾಭವನ್ನು ನೋಡುವಂಥ ದಿನಗಳೇ ನಿಮಗೆ ಆರಂಭವಾಗುವಂಥ ಯೋಗ ದಿನಗಳು ಈ May ತಿಂಗಳಿಂದ Vrushabha ರಾಶಿಯವರೆಗೆ ಆರಂಭಗೊಳ್ಳುತ್ತೆ. ಇದರ ಜೊತೆಯಲ್ಲಿ ನಿಮಗೆ ಇಷ್ಟೆಲ್ಲವೂ ಸಹ ಬಂದಿರೋದ್ರಿಂದ ನಿಮಗೆ ಸ್ವಲ್ಪ ಕೇರ್ಲೆಸ್ಸು, ನೆಗ್ಲೆಕ್ಟ್ ಅಂತ ಹೇಳ್ತಿರ್ತೀವಲ್ಲ, ಅದು ನಿಮಗೆ ಸ್ವಲ್ಪ ಬರ್ತಾ ಇರುತ್ತೆ. ಸ್ವಲ್ಪ ಅಹಂಕಾರದ ವಾತಾವರಣಗಳು ಸ್ವಲ್ಪ ಮಟ್ಟದಲ್ಲಿ ನಿಮಗೆ ಕೂಡ್ತಾ ಇರುತ್ತೆ. ಎಷ್ಟೇ ಇದ್ದರೂ ಸಹ, ಯಾವುದೇ ಕೈಂಕರ್ಯ ಕೆಲಸಗಳಿದ್ದರೂ ಸಹ ತುಂಬಿದ ಕೊಡ ತುಳುಕೋದಿಲ್ಲ ಅಂತ ಹೇಳ್ತಿರ್ತೀವಲ್ಲ, ಆ ರೀತಿಯಾದಂಥ ಬಿಹೇವಿಯರನ್ನು ನೀವು ಇಟ್ಕೊಳ್ಬೇಕಾಗ್ತದೆ. ಅದನ್ನು ಬಿಟ್ಟು ಅಲ್ಪನ್ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಲಿ ಕೊಡೆ ಹಿಡ್ದ ಅಂತ ಗಾದೆ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಏನಾದರೂ ನಿಮ್ಮ ವರ್ತನೆಗಳು ಬಂದರೆ ಇಲ್ಲಿ ಬಂದಿದ್ದು ಮತ್ತೊಂದು ಕೈಗೆ ಬರೋದೇ ಇಲ್ಲ, ಎಲ್ಲ ಮಧ್ಯಭಾಗದಲ್ಲೇ ಸುಟ್ಟೋಗುತ್ತೆ. ಆದ್ದರಿಂದ ಇದೊಂದು ಎಚ್ಚರಿಕೆ ಮಾತನ್ನು Vrushabha ರಾಶಿಯವರಿಗೆ ಹೇಳ್ತೀನಿ. ಯಾಕೆಂದರೆ Vrushabha ರಾಶಿಯವರಿಗೆ 2025ನೇ ಇಸ್ವಿ ಇದೆಯಲ್ಲ, ನಿಮಗೆ ಅಂತಹ ಯೋಗ ಮತ್ತೆ ನಿಮಗೆ ಸಿಗೋದಿಲ್ಲ. ಇನ್ನು ಎಷ್ಟು ವರ್ಷಗಳ ಕಾಲ ಬೇಕೋ ನಿಮಗೆ ಆ ರೀತಿಯಾದಂಥ ಯೋಗಗಳು ಸಿಗೋದಿಕ್ಕೆ. ಇದು ಉತ್ತಮವಾದಂಥ ಯೋಗದ ದಿನಗಳು. ಆದ್ದರಿಂದ ಈ ದಿನಗಳನ್ನು ನೀವು ಸಮೃದ್ಧಿಯಾಗಿ ಇದನ್ನು ಆವರಿಸ್ಕೊಳ್ಳಿ, ಸಮೃದ್ಧಿಯಾಗಿ ಇದನ್ನು ಆಹ್ವಾನ ಮಾಡ್ಕೊಳ್ಳಿ, ಸಮೃದ್ಧಿಯಾಗಿ ಇದನ್ನು ಬಳಸ್ಕೊಳ್ಳಿ. ಹೆಂಗೆ ನೀವು ಬಳಸ್ಕೊಳ್ತೀರಿ ಹಂಗೆ ನಿಮಗೆ ಅದು ಯೋಗವನ್ನು ಕೊಡುತ್ತೆ. ಕೆಟ್ಟದ್ದಾಗಿ ಬಳಸ್ಕೊಂಡ್ರೆ ಕೆಟ್ಟ ಯೋಗವನ್ನು ಕೊಡುತ್ತೆ, ಒಳ್ಳೆಯದಾಗಿ ಬಳಸ್ಕೊಂಡ್ರೆ ಒಳ್ಳೆ ಯೋಗವನ್ನು ಕೊಡುತ್ತೆ. ಅದು ನಿಮ್ಮ ಕೈನಲ್ಲಿರುತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ Vrushabha ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂಥ ಯೋಗದ ದಿನಗಳು May ತಿಂಗಳಿಂದ ಆರಂಭಗೊಂಡಿದೆ. ಅದು ವರ್ಷ ಪೂರ್ತಿಯೂ ಸಹ ನಿಮ್ಮನ್ನು ರಕ್ಷಣೆಯನ್ನು ಮಾಡುತ್ತೆ, ಕಾಡುತ್ತೆ, ಜೊತೆಯಲ್ಲಿ ಉತ್ತಮವಾದಂಥ ಯೋಗವನ್ನು, ಲಾಭವನ್ನು ತಂದು ಕೊಡ್ತಾ ಇರುತ್ತೆ ಈ Vrushabha ರಾಶಿಯವರಿಗೆ. Vrushabha ರಾಶಿ ಅಧಿಪತಿ ಬಂದು ಶುಕ್ರಗ್ರಹ, ಶುಕ್ರಗ್ರಹನೂ ಸಹ ಯೋಗದಲ್ಲಿದ್ದಾನೆ. ಆದ್ದರಿಂದ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ, ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡ್ಕೊಂಡು ಬನ್ನಿ. ನಿಮ್ಮ ಕಷ್ಟಗಳೆಲ್ಲವೂ ಸಹ ಏಪ್ರಿಲ್ ತಿಂಗಳಲ್ಲೇ ಎಲ್ಲ ಮಾಯವಾಯಿತು. May ತಿಂಗಳಿಂದ ಶುಭಯೋಗ ಆರಂಭಗೊಂಡಿದೆ. ನಮಸ್ಕಾರ.